ಇವತ್ತು ಜೂನ್ 26. ಇವತ್ತು ವಿಶೇಷ ಏನಪ್ಪಾ ಅಂತ ಅಂದ್ರೆ ಆಂಟಿ ಡ್ರಗ್ ಡೇ. ಎಲ್ಲರೂ ಕೂಡ ನಾವೆಲ್ಲ ಗಮನಿಸ್ತಾ ಇದ್ದೀವಿ, ಇತ್ತೀಚಿನ ದಿನದಲ್ಲಂತೂ ಮಾದಕ ವಸ್ತುಗಳನ್ನ ಸೇವನೆ ಮಾಡೋದಾಗಿರ್ಬೋದು, ಅದನ್ನ ಕಳ್ಳ ಸಾಗಾಟನೆ ಮಾಡೋದಾಗಿರ್ಬೋದು ಯಥೇಚ್ಛವಾಗಿ ನಡೀತಾ ಇದೆ. ಇದನ್ನ ಮುಕ್ತಿ ಮಾಡುವಂತ ನಿಟ್ಟಿನಲ್ಲಿ, ಅದನ್ನ ನಿರ್ಬಂಧ ಮಾಡುವಂತ ನಿಟ್ಟಿನಲ್ಲಿ, ಸಂಪೂರ್ಣವಾಗಿ ನಿಷೇಧ ಮಾಡುವಂತ ನಿಟ್ಟಿನಲ್ಲಿ ಆಗುವಂತ ಕೆಲಸಗಳು ಅತಿ ಹೆಚ್ಚಾಗಿ ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ನಾವಿದ್ದೀವಿ ಸೆಂಟ್ ಜೋಸೆಫ್ನ ಫ್ರೀ ಯೂನಿವರ್ಸಿಟಿ ಕಾಲೇಜ್ನಲ್ಲಿ. ಇವತ್ತು ಅದ್ಭುತವಾದಂತ ಸಾಮಾಜಿಕವಾಗಿ ಸಾರ್ವಜನಿಕರಲ್ಲಿ ಅರಿವನ್ನ ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ನಮ್ಮ ಜೊತೆಗೆ ಫಾದರ್ ಆಗಿರುವಂತ ಅಶ್ವಿನ್ ಅವರು ಇದ್ದಾರೆ, ನಮ್ಮ ಮಾತನಾಡಿಸ್ತಾ ಹೋಗೋಣ. ಈ ಡ್ರಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಕಾಲೇಜ್ನಲ್ಲಿ ಪ್ರತಿ ವರ್ಷ ಕೂಡ ವಿಭಿನ್ನವಾಗಿ ವಿಶೇಷವಾಗಿ ಜಾಗೃತಿಯನ್ನ ಮೂಡಿಸುವಂತ ಕಾರ್ಯಕ್ರಮ ಆಗ್ತಾ ಇರುತ್ತೆ. ಇದ್ರ ಬಗ್ಗೆ ಮಾತನಾಡ್ಸೋಣ. ಸರ್, ಮೊದಲಿಗೆ ನಮಸ್ತೆ ನಿಮಗೆ. ನಿಮ್ ಪ್ರತಿ ವರ್ಷ ಕೂಡ ನಿಮ್ಮ ಕಾಲೇಜಿನಲ್ಲಿ ವಿಭಿನ್ನ ರೀತಿಯಲ್ಲಿ ಕೂಡ ಅರಿವನ್ನ ಮೂಡಿಸುವಂತ ಕೆಲಸ ಮಾಡ್ತಾ ಇರ್ತೀರಿ. ಈ ಡ್ರಗ್ಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ನಮಸ್ಕಾರ. ನಮ್ಮ ಸಮಾಜವು ಎಷ್ಟೊಂದು ಪ್ರಗತಿಯನ್ನು ಹೊಂದ್ತಾ ಇದೆ, ಅಷ್ಟೇ ಪ್ರಮಾಣಕ್ಕೆ ಈ ಸಮಾಜವನ್ನು ವಿರೋಧಿಸುವ ಶಕ್ತಿಗಳು ಬೆಳೀತಾ ಇವೆ. ಆದ ಕಾರಣ ಈ ಮಾದಕ ದ್ರವ್ಯ ಸೇವನೆ ಆಗಿರ್ಬಹುದು, ಮಾನವ ಕಳ್ಳ ಸಾಗಾಣಿಕೆ ಆಗಿರ್ಬಹುದು, ಇವೆಲ್ಲ ಸಮಾಜ ಘಾತುಕ ಶಕ್ತಿಗಳು ಹಾಗೂ ಜೀವಕ್ಕೆ ವಿರೋಧವಾದಂತಹ ಶಕ್ತಿಗಳು. ಆದ್ರಿಂದ ಸಂತ ಜೋಸೆಫರ ಪದವಿ ಪೂರ್ವ ಕಾಲೇಜು ಇಂದು ಈ ಎರಡು ವಿಚಾರಗಳನ್ನು, ಮಾದಕ ದ್ರವ್ಯ ಸೇವನೆ ಹಾಗೂ ಮಾನವ ಕಳ್ಳ ಸಾಗಾಣಿಕೆಯನ್ನು ವಿರೋಧಿಸಿ ಈ ಒಂದು ರ್ಯಾಲಿಯನ್ನು ಏರ್ಪಡಿಸಲಾಗಿದೆ. ಈ ಮೂಲಕ ನಮ್ಮ ವಿದ್ಯಾರ್ಥಿಗಳು ಹೇಳುವುದೇನೆಂದ್ರೆ, ಈ ಮಾದಕ ದ್ರವ್ಯ ಸೇವನೆ ಆಗಿರ್ಬಹುದು, ಮಾನವ ಕಳ್ಳ ಸಾಗಾಣಿಕೆ ಆಗಿರ್ಬಹುದು, ಇದೊಂದು ವೈಯಕ್ತಿಕ ಸಮಸ್ಯೆ ಅಲ್ಲ, ಇದೊಂದು ಸಾಮಾಜಿಕ ಸಮಸ್ಯೆ, ನಮ್ಮ ದೇಶವು ಎದುರಿಸುವಂತಹ ಸಮಸ್ಯೆ. ಆದ್ರಿಂದ ನಮ್ಮ ಸಮಾಜದ ಎಲ್ಲಾ ನಾಗರಿಕರಲ್ಲಿ, ದೇಶದ ಎಲ್ಲಾ ನಾಗರಿಕರಲ್ಲಿ ಒಂದು ಅರಿವು ಮೂಡಿಸಬೇಕು. ನಾವೆಲ್ಲರೂ ಜೀವದ ಪರವಾಗಿ ಹೋರಾಡಬೇಕು, ಜೀವವನ್ನು ವಿರೋಧಿಸುವ ಶಕ್ತಿಗಳ ಜೊತೆ ನಾವು ಹೋರಾಡುವುದಲ್ಲ. ಹಾಗೂ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಯಾವುದೇ ರೀತಿಯಲ್ಲಿ ಈ ಸಮಾಜಘಾತುಕ ಶಕ್ತಿಗಳಿಗೆ ಉತ್ತೇಜನ ನೀಡುವುದಿಲ್ಲ ಎಂಬುದಾಗಿ ಆಗಿದೆ.
ಇದ್ರ ಜೊತೆಗೆ ಸರ್, ನಾವು ಗಮನಿಸ್ತಾ ಇರ್ತೀವಿ, ಅದರಲ್ಲೂ ಕೂಡ ವಿದ್ಯಾರ್ಥಿಗಳು ಇತ್ತೀಚಿನ ದಿನದಲ್ಲಂತೂ ಕೂಡ ಅತಿ ಹೆಚ್ಚಾಗಿ ಈ ಮಾದಕ ವಸ್ತುಗಳಿಗೆ ಅಡಿಕ್ಟ್ ಆಗುವಂತದ್ದು, ಲೈಫ್ ಅನ್ನು ಹಾಳು ಮಾಡಿಕೊಳ್ಳುವಂತ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ವಿದ್ಯಾರ್ಥಿಗಳಿಗೆ ಏನ್ ಸಂದೇಶ ಕೊಡ್ತೀರಿ ಹಾಗಾದ್ರೆ?
ನಮ್ಮ ವಿದ್ಯಾರ್ಥಿಗಳಿಗೆ ನಾವು ಹೇಳುವುದಿಷ್ಟೇ, ನಾವು ಪಡೆಯುವಂತ ವಿದ್ಯಾಭ್ಯಾಸ ಸಮಾಜದಲ್ಲಿ ನಮ್ಮನ್ನು ಉತ್ತಮ ಜವಾಬ್ದಾರಿಯುತ ನಾಗರಿಕರನ್ನಾಗಿ ಮಾಡಬೇಕು. Education is meant for transformation. ಆದ್ರಿಂದ ಆ ಬದಲಾವಣೆ ವಿದ್ಯಾರ್ಥಿಗಳಲ್ಲಿ ಮೂಡಿ ಬರಬೇಕು. ಯಾವಾಗ ವಿದ್ಯಾರ್ಥಿಗಳಲ್ಲಿ ಮೂಡಿ ಬರುತ್ತೆ, ಖಂಡಿತವಾಗಿ ಅದು ಸಮಾಜದಲ್ಲೂ ಬದಲಾವಣೆ ಆಗುತ್ತೆ. ಯಾಕಂದ್ರೆ ಇಂದಿನ ವಿದ್ಯಾರ್ಥಿಗಳೇ ಮುಂದಿನ ಜನಾಂಗ ಅಂತ ಹೇಳ್ತಾರೆ. ಇಂದಿನ ವಿದ್ಯಾರ್ಥಿಗಳಲ್ಲಿ ಈ ಅರಿವು, ಈ ಪ್ರಜ್ಞೆ ಮೂಡಿ ಬರೋದಾದ್ರೆ ಖಂಡಿತವಾಗಿ ನಮ್ಮ ದೇಶದಲ್ಲಿ ಮುಂದಿನ ಪೀಳಿಗೆಯು ಒಂದು ಜವಾಬ್ದಾರಿಯುತ ಪೀಳಿಗೆ ಆಗುತ್ತೆ. ಆದ ಕಾರಣ ನಮ್ಮ ವಿದ್ಯಾಭ್ಯಾಸವು ನಮ್ಮನ್ನು ಈ ಸಮಾಜದಲ್ಲಿ, ಈ ದೇಶದಲ್ಲಿ ಉತ್ತಮ ನಾಗರಿಕರನ್ನಾಗಿ ಮಾಡಬೇಕು, ಜವಾಬ್ದಾರಿಯುತವಾಗಿ ನಾವು ಬೆಳೀಬೇಕು ಹಾಗೂ ನಮ್ಮ ಕುಟುಂಬದಲ್ಲಿ, ನಮ್ಮ ಸಮಾಜದಲ್ಲಿ ನಾವೊಂದು ವರ ಆಗ್ಬೇಕು. ಯಾರಿಗೂ ನಾವು ಯಾವುದೇ ರೀತಿಯಲ್ಲಿ ಕೇಡು ಮಾಡುವುದಾಗ್ಲಿ, ಹಾನಿ ಮಾಡುವುದಾಗ್ಲಿ ಮಾಡಿಕೊಂಡು ಶಾಪ ಎನ್ನುವುದಾಗಿ ಆಗಬಾರ್ದು, ಸಮಾಜಕ್ಕೆ ಒಂದು ವರ ಆಗ್ಬೇಕು ಎಂಬುದಾಗಿ ನಮ್ಮ ಆಶಯ.
ಸರ್, ಇದರ ಜೊತೆಗೆ ನಾವು ಗಮನಿಸಬಹುದು, ಪ್ರತಿ ವರ್ಷ ಕಳೆದಂತೆ ಈ ಡ್ರಗ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರ್ಸೆಂಟೇಜ್ ಸೇವನೆ ಮಾಡುವಂತವರಾಗಿರ್ಬೋದು, ಅದಕ್ಕೆ ಅಡಿಕ್ಟ್ ಆಗುವಂತವರಾಗಿರ್ಬೋದು, ಯಥೇಚ್ಛವಾಗಿ ಏರ್ತಾನೆ ಹೋಗ್ತಾ ಇರುವಂತದ್ದು. ಇದನ್ನ ನಿರ್ಬಂಧ ಮಾಡಬೇಕು, ಸಂಪೂರ್ಣವಾಗಿ ಇದನ್ನ ನಿಷೇಧ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಯಾಕೆ ಯಾವುದೇ ಸರ್ಕಾರ ಆಗಿರ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ಇದನ್ನ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡ್ಕೊಳ್ತಾ ಇಲ್ಲ, ನಿರ್ಬಂಧಿಸೋದಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅಂತ?
ಖಂಡಿತವಾಗಿ ಇದೊಂದು ಕಷ್ಟದ ವಿಚಾರ. ಯಾಕಂದ್ರೆ ನಾನು ಹೇಳಿದಾಗೆ ಇದೊಂದು ವೈಯಕ್ತಿಕ ಸಮಸ್ಯೆ ಅಲ್ಲ, ವೈಯಕ್ತಿಕ ಸಮಸ್ಯೆಯ ಜೊತೆಗೆ ಇದೊಂದು ಸಾಮಾಜಿಕ ಸಮಸ್ಯೆ. ಆ ಸಾಮಾಜಿಕ ಕಳಕಳಿ ಎಲ್ಲಾ ನಾಗರಿಕರಲ್ಲಿ ಮೂಡಿ ಬರಬೇಕು. ಏನಾಗ್ತಾ ಇದೆ ಅಂದ್ರೆ ಕೆಲವೊಂದು ಜಾಗಗಳಲ್ಲಿ ಅಷ್ಟೇ ಜನರಿಗೆ ಅರಿವು ಮೂಡಿ ಬರ್ತಾ ಇದೆ. ಹಲವಾರು ಜಾಗಗಳಲ್ಲಿ, ಹಲವಾರು ಹಿಂದುಳಿದ ಜಾಗಗಳಲ್ಲಿ ಜನರಿಗೆ ಅರಿವು ಮೂಡಿ ಬರ್ತಾ ಇಲ್ಲ. ಆದ ಕಾರಣ ಪ್ರತಿಯೊಬ್ಬ ನಾಗರಿಕರು ತಿಳ್ಕೊಂಡವರು ಇದರ ಬಗ್ಗೆ ಪ್ರತಿಯೊಬ್ಬರಲ್ಲಿ ಈ ಪ್ರಜ್ಞೆಯನ್ನು, ಈ ಅರಿವನ್ನು, ಜಾಗೃತಿಯನ್ನು ಮೂಡಿಸಬೇಕು. ಆ ಮೂಲಕ ಒಂದು ಒಳ್ಳೆಯ ಸಮಾಜವನ್ನು ಸೃಷ್ಟಿ ಮಾಡಬೇಕೆಂಬುದು ನಮ್ಮ ಆಶಯವಾಗಿದೆ.
ಇದರ ಜೊತೆಗೆ ನಾವು ಯಥೇಚ್ಛವಾಗಿ ಗಮನಿಸಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಈ ಡ್ರಗ್ಸ್ ಅಂದ್ರೆ ಸಲೀಸಾಗಿ ಸಾಮಾನ್ಯರ ಜನಕ್ಕೆ ಸೇರ್ತಾ ಇದೆ ಯಥೇಚ್ಛವಾಗಿ. ಇದ್ರ ಜೊತೆ ಕಳ್ಳ ಸಾಗಣೆ ಅನ್ನೋದು ಕೂಡ ಪ್ರಮುಖ ಪಾತ್ರ ವಹಿಸ್ತಾ ಇದೆ. ಇದನ್ನು ನಿರ್ಬಂಧ ಮಾಡಬೇಕು ಅನ್ನೋದು ಕೂಡ ಎಷ್ಟೇ ಪ್ರಯತ್ನ ಮಾಡಿದ್ರು ನಾವು ಪ್ರತಿದಿನ ಬೆಳಗಿದ ತಕ್ಷಣ ನೀವು ಮೀಡಿಯಾಗಳಲ್ಲಿ ನೋಡಿರಬಹುದು, ರೈಡ್ ಮಾಡುವಂತ ಸಂದರ್ಭದಲ್ಲಿ ಅಷ್ಟು ಈಗ ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಆದ್ರೂ ಕೂಡ ಈ ಕಳ್ಳ ಸಾಗಣೆ ಅನ್ನೋದು ನಿಯಂತ್ರಣಕ್ಕೆ ಬರ್ತಾ ಇಲ್ಲ ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದರಿಂದ ಏನಾಗಬಹುದು? ಇದರಿಂದ ಕೂಡ ನಾವೆಲ್ಲೋ ಒಂದು ಕೂಡ ತಪ್ಪು ಹಾದಿನ ಹಿಡಿಯೋದಕ್ಕೆ ನಾನಾ ಮಾರ್ಗಗಳು ಇದ್ದೇ ಇರುತ್ತೆ. ಆದ್ರೆ ಜೀವನದ ಒಂದು ಉತ್ತುಂಗವನ್ನ ಏರ್ಬೇಕು ಅಂತ ಅಂದ್ರೆ ಅದಕ್ಕೆ ಆ ಪ್ರತಿಫಲ, ಪ್ರಯತ್ನ ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ಇಂಥ ಸನ್ನಿವೇಶಗಳು ಬಂದಂತ ಸಂದರ್ಭದಲ್ಲಿ ಆ ಒಂದು ಸ್ಥಾನ ಆಗಿರ್ಬೋದು, ಒಂದು ಆಸೆ ಆಗಿರ್ಬೋದು, ಎಲ್ಲವೂ ಕೂಡ ನುಚ್ಚು ನೂರಾಗುವಂತ ಸಂದರ್ಭ ಬಂದೇ ಬರುತ್ತೆ. ಇದಕ್ಕೇನು ಹೇಳ್ಬೋದು ಅಂತ?
ನನ್ನ ಪ್ರಕಾರ ಇಂದು ಮಾನವ ಸ್ವಾರ್ಥ ತುಂಬಾ ತಾಂಡವವಾಡ್ತಾ ಇದೆ. ಆದ ಕಾರಣ ಆ ನಿಸ್ವಾರ್ಥ ಮನೋಭಾವನೆ ಜನರಲ್ಲಿ ಮೂಡಿ ಬರ್ತಾ ಇಲ್ಲ. ಆದ ಕಾರಣ ವಿದ್ಯಾರ್ಥಿಗಳ ಪರವಾಗಿ ನಾವು ಹೇಳುವುದಿಷ್ಟೇ, ನಾವೆಲ್ಲರೂ ಬೆಳೀತಾ ಇರುವಾಗ ಆ ನಿಸ್ವಾರ್ಥ ಮನೋಭಾವನೆಯಿಂದ ಬೆಳೀಬೇಕು. ಸಾಮಾಜಿಕ ಕಳಕಳಿ ನಮ್ಮಲ್ಲಿ ಉಂಟು ಮಾಡಬೇಕು. ಯಾಕಂದ್ರೆ ಪ್ರತಿಯೊಂದು ಜೀವವು ಮೌಲ್ಯಭರಿತವಾಗಿದ್ದು ಆ ಜೀವಕ್ಕೆ ಅದರದೇ ಆದಂತ ಒಂದು ಘನತೆ ಇದೆ, ಗೌರವ ಇದೆ. ಆ ಗೌರವವನ್ನು, ಮಾನವ ಜೀವದ ಘನತೆಯನ್ನು ನಾವೆಲ್ಲರೂ ಸಾರ್ಬೇಕು. ಯಾವಾಗ ನಮ್ಗೆ ಆ ಮಾನವ ಜೀವದ ಬೆಲೆ ಏನು, ಘನತೆ ಏನು ಎಂಬುದರ ಬಗ್ಗೆ ಅರಿವಾಗ್ತದೆ, ಖಂಡಿತವಾಗಿ ನಮ್ಮ ದೇಶದಲ್ಲಿ ಇದನ್ನು ಸಂಪೂರ್ಣವಾಗಿ ನಿಷೇಧ ಮಾಡುವುದು ಸಾಧ್ಯ ಇದೆ. ಆದ್ರೆ ಅದಕ್ಕೆ ತಕ್ಕ ಜಾಗೃತಿ, ತಕ್ಕ ಮಾಹಿತಿ ನಮ್ಮಲ್ಲಿ ಇರಬೇಕೆಂಬುದು ನನ್ನ ಅನಿಸಿಕೆ ಆಗಿದೆ.
Thank you sir. ನಿಮ್ಮ ಈ ಒಂದು ಸಾಮಾಜಿಕ ಕಾರ್ಯಕ್ರಮಗಳು, ಸಾಮಾಜಿಕ ಕಳಕಳಿಯಾಗಿ ಮೂಡಿಸುವಂತ ಕಾರ್ಯಕ್ರಮಗಳು ಯಥೇಚ್ಛವಾಗಿ ನಡೀತಾ ಇರಲಿ, ನಿಮ್ಗೆ ಒಳ್ಳೇದಾಗ್ಲಿ ಅಥವಾ ನಿಮ್ಮ ಕಾಲೇಜ್ಗೂ ಕೂಡ ಒಳ್ಳೆ ಹೆಸರು ಬರಲಿ ಅಂತ ಮತ್ತೊಮ್ಮೆ ಆಶಿಸ್ತೀನಿ. Thank you so much. ನೋಡಿದ್ರಲ್ಲ ವೀಕ್ಷಕರು, ಈಗಾಗಲೇ ಕೂಡ ನೋಡ್ತಾ ಇದ್ವಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿದಿನ ಕೂಡ ಡ್ರಗ್ಸ್ ವಿಚಾರದಲ್ಲಿ ಪ್ರತಿಯೊಬ್ಬರು ಕೂಡ ಅಂದ್ರೆ ವಿದ್ಯಾರ್ಥಿಗಳು, ಅದರಲ್ಲೂ ಕೂಡ ಈ ನಾಡಿನ ಜನತೆಯಲ್ಲಿರುವಂತಹ ಹಲವಾರು ವಿಚಾರಗಳು ದೇಶದಾದ್ಯಂತ ಸಂಪೂರ್ಣವಾಗಿ ವಿರೋಧವನ್ನ ವ್ಯಕ್ತಪಡಿಸಬೇಕು. ಈ ವಿಚಾರದಲ್ಲಿ ಯಾವುದೇ ಸಂದರ್ಭ ಆದ್ರೂ ಕೂಡ ಡ್ರಗ್ಸ್ ತೆಗೆದುಕೊಳ್ಳೋದು, ಕಳ್ಳ ಸಾಗಣೆ ಮಾಡುವಂಥದ್ದು ಸಂಪೂರ್ಣವಾಗಿ ನಿರ್ಬಂಧ ಇರಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಸಾಮಾಜಿಕ ಕಳಕಳಿಯಾಗಿ ಹಲವಾರು ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಅದೇ ರೀತಿಯಲ್ಲೂ ಕೂಡ ಸೆಂಟ್ ಜೋಸೆಫ್ ಫ್ರೀ ಯೂನಿವರ್ಸಿಟಿ ಕಾಲೇಜ್ನಲ್ಲೂ ಕೂಡ ಪ್ರತಿ ವರ್ಷ ನಿರಂತರವಾಗಿ ಸಾಮಾಜಿಕ ಜನರಿಗೆ ಅರಿವನ್ನ ಮೂಡಿಸುವಂತ ಕೆಲಸ ಕೂಡ ಯಥೇಚ್ಛವಾಗಿ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಒಂದು ಡ್ರಗ್ಸ್ ಸಂಪೂರ್ಣವಾಗಿ ವಿರೋಧ ಆಗಬೇಕು. ಈ ಒಂದು ಏನು ಆಂಟಿ ಡ್ರಗ್ ಡೇನು ಆಚರಣೆ ಮಾಡ್ತಾ ಇದ್ದೀವಿ, ಇದು ನಾಮಕಾವಸ್ಥೆಗೆ ಮಾತ್ರ ಸೀಮಿತ ಆಗದೆ ಅದನ್ನ ಬಳಕೆ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಮ್ಮ ಆಶಯ ಆಗಿರುವಂತದ್ದು. ಕ್ಯಾಮರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಶಿವರಾಮರಾಪುರ, ನ್ಯೂಸ್ 1 ಕರ್ನಾಟಕ, Bengaluru.